ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಪ್ರಿಲ್ 2024ರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡೋಣ. ಇವತ್ತಿನ ವಿಡಿಯೋ ಮೂರನೇ ಪಾರ್ಟ್ ವಿಡಿಯೋ ಆಗಿದ್ದು, ಇವತ್ತಿನ ವಿಡಿಯೋದಲ್ಲಿ 50ರಿಂದ 75ರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತೀವಿ. ಸೊ ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಮೊದಲ ಗಲ್ಫ್ ಯೂತ್ ಗೇಮ್ಸ್ 2024ರ ಉದ್ಘಾಟನಾ ಸಮಾರಂಭ ಎಲ್ಲಿ ನಡೆಯಿತು? ಮೊದಲ ಗಲ್ಫ್ ಯೂತ್ ಗೇಮ್ಸ್ 2024ರ ಉದ್ಘಾಟನಾ ಸಮಾರಂಭ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಎ ದುಬೈ. ಇದು ದುಬೈನಲ್ಲಿ ನಡೆಯಿತು. ಈ ದುಬೈ ಇದೆಯಲ್ಲ, ದುಬೈ ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದಲ್ಲಿ ಇರುವಂಥದ್ದು. ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದಲ್ಲಿ ಇರುವಂಥದ್ದು. ಈ ಒಂದು ಫಸ್ಟ್ ಗಲ್ಫ್ ಯೂತ್ ಗೇಮ್ಸ್ ಇದೆಯಲ್ಲ, ಫಸ್ಟ್ ಗಲ್ಫ್ ಯೂತ್ ಗೇಮ್ಸ್ ಆಗಿರೋದ್ರಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರ ಥೀಮ್ ನೋಡ್ಕೊಳ್ಳಿ, ಥೀಮ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಪ್ರತಿ ಗೇಮ್ಸ್ ನಡೆದಾಗ, ದಿನಾಚರಣೆಗಳನ್ನು ನಡೆದಾಗ ಅದರ ಥೀಮ್ ನಾವು ನೋಡ್ಕೋಬೇಕು. ಸೊ ಇದರ ಥೀಮ್ ಏನು ಕೇಳಿದ್ರೆ, our Gulf is one, our Gulf is one, our Gulf is one, our youth are promising ಅಂತೇಳಿ. ಅವರ್ ಯೂತ್ ಆರ್ ಪ್ರಾಮಿಸಿಂಗ್, ಇದು ಇದರ ಥೀಮ್ ಆಗಿದೆ. ಇದು ಕೂಡ ನೆನಪಿರಲಿ. ವಿಶ್ವ ಬೌದ್ಧಿಕ ಸಂಪತ್ ದಿವಸವನ್ನು ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಏಪ್ರಿಲ್ 26. ಏಪ್ರಿಲ್ 26ರಂದು ವಿಶ್ವ ಭೌತಿಕ ಸಂಪತ್ ದಿವಸವನ್ನು ಆಚರಣೆ ಮಾಡಲಾಯಿತು. Option A is the right answer. ಈ ಕೆಳಗಿನ ಯಾರಿಗೆ Global Energy Transition Impact Award 2024, Global Energy Transition Impact Award 2024 ನೀಡಲಾಯಿತು? ಸರಿಯಾದ ಉತ್ತರ ಸುಲ್ತಾನ್ ಅಲ್ ಜಾಬೇರ್. ಸುಲ್ತಾನ್ ಅಲ್ ಜಾಬೇರ್ ಅವರಿಗೆ ಈ ಒಂದು ಪ್ರಶಸ್ತಿ ನೀಡಲಾಯಿತು. ಆಕ್ಚುಲಿ ವರ್ಲ್ಡ್ ಎನರ್ಜಿ ಸಮಿಟ್ ಈ ಪ್ರಶಸ್ತಿಯನ್ನು ನೀಡಿದ್ದು. ವರ್ಲ್ಡ್ ಎನರ್ಜಿ ಸಮಿಟ್ ಸಂಸ್ಥೆ ಇದೆಯಲ್ಲ, ಈ ಒಂದು ಪ್ರಶಸ್ತಿಯನ್ನು ನೀಡಿತು. Global Energy Transition Impact Award ಅಂತ ಹೇಳಿದ್ರೆ ಹೆಸರು. ಈ ಪ್ರಶಸ್ತಿ ನೀಡಿದ್ದು ವರ್ಲ್ಡ್ ಎನರ್ಜಿ ಸಮಿಟ್. ಇದರ CEO ಯಾರಂತ ಕೇಳಿದ್ರೆ, ಇನ್ ಕೇಸ್ ಯಾರಾದರೂ ವರ್ಲ್ಡ್ ಎನರ್ಜಿ ಸಮಿಟ್ ಇದರ CEO ಯಾರು ಕೇಳಿದ್ರೆ ಏಂಜೆಲಾ ವಿಲ್ಕಿನ್ಸನ್. ಏಂಜೆಲಾ ವಿಲ್ಕಿನ್ಸನ್ ಇವರ ಇದರ CEO, present CEO ನೆನಪಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಇತ್ತೀಚೆಗೆ ಆಕ್ಸಿಸ್ ಬ್ಯಾಂಕ್ ಇದರ ನೂತನ MD ಮತ್ತು CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಅಮಿತಾಬ್ ಚೌಧರಿ. ಅಮಿತಾಬ್, ಇದು Amitabh Chaudhary. Option D is the right answer. Axis Bank ಇದೆಯಲ್ಲ, ಇದು 1993ರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ.
ಕೇಂದ್ರ ಕಚೇರಿ ಸ್ನೇಹಿತರೆ, ಆಲ್ಮೋಸ್ಟ್ ಬಹುತೇಕ ರಾಷ್ಟ್ರೀಯ ಬ್ಯಾಂಕ್ಗಳು, ಆಲ್ಮೋಸ್ಟ್ ಬ್ಯಾಂಕ್ಗಳ ಕೇಂದ್ರ ಕಚೇರಿ ಮುಂಬೈನಲ್ಲೇ ಇರುತ್ತೆ, ನೆನಪಿರಲಿ. ಸೊ ಆಕ್ಸಿಸ್ ಬ್ಯಾಂಕ್ನ ಕೇಂದ್ರ ಕಚೇರಿ ಕೂಡ ಮುಂಬೈನಲ್ಲೇ ಇರುವಂಥದ್ದು. ಇದರ ಸ್ಥಾಪನೆಯಾಗಿದ್ದು 1993ರಲ್ಲಿ. ಇದರ ನೂತನ CEO ಮತ್ತು MD ಆಗಿ ಆಯ್ಕೆಯಾಗಿದ್ದವರು Amitabh Chaudhry. Amitabh Chaudhary, option D is the right answer. Prabowo Subianto ಕೆಳಗಿನ ಯಾವ ದೇಶದ ನೂತನ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Indonesia. Option A is the right answer. ವಿಶ್ವ ಮಲೇರಿಯಾ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 25 ಏಪ್ರಿಲ್. ಏಪ್ರಿಲ್ 25ರಂದು ವರ್ಲ್ಡ್ ಮಲೇರಿಯಾ ಡೇ ಅನ್ನು ಆಚರಣೆ ಮಾಡಲಾಯಿತು. Option B is the right answer. 2024ನೇ ಸಾಲಿನಲ್ಲಿ ಕೆಳಗಿನ ಯಾವ ಸಂಘಟನೆಯು ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ವಿಕಸನ ಮಾಡ್ತು? ಇಂಡಿಯಾದ ಸಂಸ್ಥೆ ಯಾವುದು ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ತುಂಬಾ ಕಡಿಮೆ ವೆಚ್ಚದಲ್ಲಿ ವಿಕಸನ ಮಾಡ್ತು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ DRDO. Option B is the right answer. DRDO ಇದೆಯಲ್ಲ, ಈ DRDO ಇತ್ತೀಚೆಗೆ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಕಡಿಮೆ ವೆಚ್ಚದಲ್ಲಿ ವಿಕಸನ ಮಾಡ್ತು, ಅಭಿವೃದ್ಧಿ ಮಾಡ್ತು. 2024ನೇ ಸಾಲಿನಲ್ಲಿ ಚಿತ್ರಾಯಿ ಉತ್ಸವ ಕೆಳಗಿನ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ Tamil Nadu. Chithirai festival, option C is the right answer. ಮತದಾನ ಕೇಂದ್ರಗಳನ್ನ ಸುರಕ್ಷತೆಗಾಗಿ ಯಾವ ರಾಜ್ಯವು ವೋಟರ್ ಇನ್ ಕ್ಯೂ ಎಂಬ ಆ್ಯಪ್ ಅನ್ನು ಜಾರಿ ಮಾಡ್ತು? ಸುರಕ್ಷತೆಗಾಗಿ ಮತದಾನ ಕೇಂದ್ರಗಳಲ್ಲಿ ವೋಟಿಂಗ್ ಬೂತ್ಸ್ ಏನಿರುತ್ತಲ್ಲ, ವೋಟಿಂಗ್ ಬೂತ್ಸ್ನ ಸುರಕ್ಷತೆಗಾಗಿ ಈ ಒಂದು ಆ್ಯಪ್ ಅನ್ನು ಲಾಂಚ್ ಮಾಡ್ತು, ವೋಟರ್ ಇನ್ ಕ್ಯೂ ಎನ್ನುವಂಥ ಆ್ಯಪ್. ಯಾವ ರಾಜ್ಯ ಈ ಆ್ಯಪ್ ಲಾಂಚ್ ಮಾಡ್ದು ಅಂತ ಕೇಳಿದ್ರೆ ಸರಿಯಾದ ಉತ್ತರ Haryana. Option D is the right answer. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನೆಪ್ಟಿಸ್ ಫಿಲಾರಾ ಎಂಬ ಅಪರೂಪದ ತಳಿಯ ಚಿಟ್ಟೆ ಪತ್ತೆಯಾಯಿತು? ನೆಫ್ಟಿಸ್ ಫಿಲಾರಾ ನೋಡಿ, ನೆಫ್ಟಿಸ್ ಫಿಲಾರಾ ಅನ್ನೋದು ಏನು ಅಂತ ಕೇಳಿದ್ರೆ ಚಿಟ್ಟೆ ಅಂತ ನೆನಪಿರ್ಲಿ. ಈ ರೀತಿ ಹೊಸ ಪ್ರಭೇದದ ಪ್ರಾಣಿ ಪಕ್ಷಿಗಳು ಕೀಟಗಳು ಅನ್ವೇಷಣೆ ಆದಾಗ ಅದರ ಹೆಸರನ್ನು ಕೊಟ್ಟು ಇದು ಯಾವ ಪ್ರಭೇದಕ್ಕೆ ಸೇರುತ್ತೆ, ಇದು ಪ್ರಾಣಿನೋ ಪಕ್ಷಿನೋ ಚಿಟ್ಟೆನೋ ಮರದ ಹೆಸರು ಈ ರೀತಿ ಕೇಳ್ತಾರೆ. ಸೊ ನೆಫ್ಟಿಸ್ ಫಿಲಾರಾ ಅನ್ನೋದು ಚಿಟ್ಟೆ ಅನ್ನೋದು ಗೊತ್ತಿರಲಿ. ಇದು ಇತ್ತೀಚೆಗೆ ಎಲ್ಲಿ ಪತ್ತೆ ಆಯಿತು ಕೇಳಿದ್ರೆ ಅರುಣಾಚಲ್ ಪ್ರದೇಶದಲ್ಲಿ ಪತ್ತೆ ಆಯಿತು. Option B is the right answer. Data traffic ವಿಚಾರದಲ್ಲಿ ಪ್ರಪಂಚದಲ್ಲಿ ಅತಿ ದೊಡ್ಡ ಮೊಬೈಲ್ ಆಪರೇಟರ್ ಆಗಿ ಹೊರಹೊಮ್ಮಿದ ಸಂಸ್ಥೆ ಯಾವುದು? ಡೇಟಾ ಟ್ರಾಫಿಕ್ ವಿಚಾರದಲ್ಲಿ ಅಂದ್ರೆ ಅತಿ ಹೆಚ್ಚು ಮೊಬೈಲ್ ಟವರ್ನ, ಮೊಬೈಲ್ ನೆಟ್ವರ್ಕ್ ಅನ್ನು ಬಳಸ್ತಾರೆ ಅನ್ನುವಂಥ ಅರ್ಥ ಇದು. ನೆಟ್ವರ್ಕ್ ಅನ್ನು ಹೈಯೆಸ್ಟ್ ಬಳಸುವಂಥದ್ದು ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Reliance Jio. Option A is the right answer.
ಈ ಕೆಳಗಿನ ಯಾವ ದೇಶದ ಗಾಯಕಿಯಾದ ರಿಜ್ವಾನಾ ಚೌಧರಿ ಬಾನ್ಯಾ ಇವರಿಗೆ ಭಾರತದ ಪದ್ಮಶ್ರೀ ಪುರಸ್ಕಾರ, ಭಾರತದ ಮೂರನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರ ಇದು, ಅತ್ಯುಚ್ಚ ನಾಗರಿಕ ಪುರಸ್ಕಾರ. ಈ ಅಂಶ ಕೂಡ ಗೊತ್ತಿರಲಿ. ಭಾರತ ರತ್ನ ಭಾರತದ ಸರ್ವೋತ್ಕೃಷ್ಟ ಅಥವಾ ಮೊದಲ ಅತ್ಯುಚ್ಚ ನಾಗರಿಕ ಪುರಸ್ಕಾರ ಆದರೆ, ಪದ್ಮ ವಿಭೂಷಣ ಎರಡನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರ ಆಗುತ್ತೆ, ಪದ್ಮಶ್ರೀ ಮೂರನೇ ಅತ್ಯುಚ್ಚ ನಾಗರಿಕ ಪುರಸ್ಕಾರ ಆಗುತ್ತೆ. ಇದು ಇತ್ತೀಚೆಗೆ ಬೇರೆ ದೇಶದ ಅಂದರೆ ಹೊರದೇಶದ ಗಾಯಕಿಯಾದ ರಿಜ್ವಾನಾ ಚೌಧರಿ ಬಾನಿಯಾ ಅವರಿಗೆ ಸಿಕ್ತು. ಯಾವ ದೇಶದವರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶದವರು. ಭಾರತೀಯ ವಾಯುಸೇನೆಯು ಕ್ರಿಸ್ಟಲ್ ಮೇಜ್ 2 ಎಂಬ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನು ಎಲ್ಲಿ ಯಶಸ್ವಿಯಾಗಿ ಪರೀಕ್ಷೆ ಮಾಡ್ತು? ಸರಿಯಾದ ಉತ್ತರ ಅಂಡಮಾನ್ ನಿಕೋಬಾರ್ನಲ್ಲಿ. Option is the right answer. Laureus World Sportsman of the Year 2024 ಈ ಪುರಸ್ಕಾರಕ್ಕೆ ಭಾಜನರಾದವರು ಯಾರು? Laureus World Sportsman of the Year 2024. ಸರಿಯಾದ ಉತ್ತರ Novak Djokovic. Option A is the right answer. ಹಾಗಾದರೆ ಇದರ ಸ್ಪೋರ್ಟ್ಸ್ ವುಮೆನ್ ಮಹಿಳಾ ಪ್ರಶಸ್ತಿ ಯಾರಿಗೆ ಸಿಕ್ತು ಕೇಳಿದ್ರೆ, Laureus World Sports Women of the Year 2024 award ಯಾರಿಗೂ ಹೇಳ್ತಾರೆ? ಎಥನಾ ಬೆನಾಮಾಟಿ. ಎಥನಾ ಬೆನಾಮಾಟಿ ಇವರಿಗೆ ಬೆಸ್ಟ್ ವುಮೆನ್ ಅವಾರ್ಡ್ ಸಿಕ್ತು. ಟೀಮ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ, ಟೀಮ್ ಯಾವ ಟೀಮ್ಗೆ ಸಿಕ್ತು ಕೇಳಿದ್ರೆ ಸ್ಪೇನ್ನ ಮಹಿಳಾ ಫುಟ್ಬಾಲ್ ಟೀಮ್ಗೆ. ಸ್ಪೇನ್ ಮಹಿಳಾ ಫುಟ್ಬಾಲ್ ಟೀಮ್ ಸ್ಪೇನ್ ತಂಡಕ್ಕೆ ಸಿಕ್ತು. Laureus World Sports Best Team of the Year 2024 award ಇದು ಸ್ಪೇನ್ ದೇಶಕ್ಕೆ ಸಿಕ್ಕಿದ್ದು, ಸ್ಪೇನ್ನ ಮಹಿಳಾ ಫುಟ್ಬಾಲ್ ಟೀಮ್ಗೆ. ಇನ್ನು ಮಹಿಳೆಯ Best Women of the Year ಈ ಅವಾರ್ಡ್ ಸಿಕ್ಕಿದೆ ಎತನಾ ಬೆನಾಮಟಿಗೆ ಮತ್ತು Best Man of the Year, Sportsman of the Year award ಸಿಕ್ಕಿದ್ದು ನೋವಾಕ್ ಜೋಕೋವಿಚ್ ಅವರಿಗೆ. ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ಮೊದಲ ಮಹಿಳಾ ಕುಲಪತಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Naima Khatun. Option C is the right answer. ವಿಶ್ವ ಪುಸ್ತಕ ಮತ್ತು ಕಾಪಿರೈಟ್ ಡೇ ಇದನ್ನು ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ April 20. Option is the right answer. ವಿಶ್ವ ಪುಸ್ತಕ ಮತ್ತು ಕಾಪಿರೈಟ್ ಡೇ ಇದು.
ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಪ್ರತಿ ವರ್ಷ ಆಕ್ಚುಲಿ ಏಪ್ರಿಲ್ 24ಕ್ಕೆ ಆಚರಣೆ ಮಾಡುವಂಥದ್ದು. Option D is the right answer. ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ 2024ನ್ನು ಎಲ್ಲಿ ಆಯೋಜಿಸಲಾಯಿತು? ಸರಿಯಾದ ಉತ್ತರ ಬಾರ್ಸಿಲೋನಾದಲ್ಲಿ ಆಚರಣೆ ಮಾಡಲಾಯಿತು. ಇದು ಮೊದಲ ವ್ಯಕ್ತಿಗತ ಮಹಾಸಾಗರ ದಶಕ ಸಮ್ಮೇಳನ. ಈ ಬಾರ್ಸಿಲೋನಾ ಇರೋದು ಸ್ಪೇನ್ ದೇಶದಲ್ಲಿ. ಇತ್ತೀಚೆಗೆ ಯಾವ ದೇಶದ ಹುಲಿಯ ಹೊಸ ಪ್ರಭೇದ ಅನ್ವೇಷಣೆಯನ್ನು ಮಾಡ್ತು? ಇತ್ತೀಚೆಗೆ ಯಾವ ದೇಶವು ಹುಲಿಯ ಹೊಸ ಪ್ರಭೇದ ಹುಲಿಯನ್ನ ಅನ್ವೇಷಣೆ ಮಾಡ್ತು? ಸರಿಯಾದ ಉತ್ತರ ಇದಕ್ಕೆ ಬ್ರೆಜಿಲ್. ನಾನು ಆಗಲೇ ಹೇಳಿದಾಗೆ ಹೊಸ ಪ್ರಭೇದದ ಜೀವಿಗಳು ಅಥವಾ ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು ಅನ್ವೇಷಣೆಯಾದಾಗ ಅದ್ರ ಬಗ್ಗೆ ತುಂಬಾ ಸರಿ current affairs ಕ್ವಶನ್ಗಳನ್ನ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಸೊ ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ಹೊಸ ಬಗೆಯ ಹೊಸ ಪ್ರಭೇದದ ಹುಲಿಯನ್ನು ಅನ್ವೇಷಣೆ ಮಾಡ್ತರು ಬ್ರೆಜಿಲ್ ದೇಶದಲ್ಲಿ. ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಒಂದು ಹುಲಿ ಇದೆಯಲ್ಲ, ಇದು ಲೆಪರ್ಡಸ್ ಪಾರ್ಟಿನೋಯಿಡಸ್ ಎನ್ನುವಂಥ ಪ್ರಭೇದಕ್ಕೆ ಸೇರುತ್ತೆ. ಲೆಪರ್ಡಸ್ ಪಾರ್ಟಿನೋಯಿಡಸ್. ಆಕ್ಚುಲಿ ನಾವೀಗೆಲ್ಲೊಂದು ಗೆಸ್ ಮಾಡ್ಬೋದು ಈ ಪ್ರಭೇದದ ಹೆಸರನ್ನ ನೋಡಿದಾಗಲೇ. ಏನ್ ಕೇಳಿದ್ರೆ ಇದು ಲೆಪರ್ಡಸ್ ಪಾರ್ಟಿನೋಯಿಡಸ್ ಹುಲಿ ಆದ್ರೂ ಕೂಡ ಇದು ಒಂದು ರೀತಿಯ ಚಿರತೆ ರೂಪದ ಹುಲಿಯಾಗಿದೆ, ಚಿಕ್ಕ ಪ್ರಭೇದದ ಹುಲಿ. ಇದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಕೇಳಿದ್ರೆ ಕ್ಲೌಡೆಡ್ ಟೈಗರ್ ಕ್ಯಾಟ್. ಇದರ ಹೆಸರು ಕ್ಲೌಡೆಡ್ ಟೈಗರ್ ಕ್ಯಾಟ್. ನೋಡಿ, ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ಪತ್ತೆಯಾದ ಹೊಸ ಪ್ರಭೇದದ ಹುಲಿಯ ಹೆಸರೇನು ಅಂತ ಕೇಳಿದ್ರೆ ಕ್ಲೌಡೆಡ್ ಟೈಗರ್ ಕ್ಯಾಟ್ ಅಂತ ಗೊತ್ತಿರಲಿ. ಸೊ ಈ ಹೊಸ ಪ್ರಭೇದದ ಹೆಸರು ಏನು ಕೇಳಿದ್ರೆ ಲೆಪರ್ಡಸ್ ಪಾರ್ಟಿನೋಯಿಡಸ್ ಅಂತ ಗೊತ್ತಿರಲಿ. ಎಲ್ಲಿ ಪತ್ತೆ ಆಯಿತು ಕೇಳಿದ್ರೆ ಬ್ರೆಜಿಲ್ ಅಂತ ಗೊತ್ತಿರಲಿ. So option D is the right answer. ಈ ಕೆಳಗಿನ ಯಾರಿಗೆ 2024ನೇ ಸಾಲಿನ World Press Photo of the Year award ದೊರಕಿತು? Very very important question ಇದು, ನೋಟ್ ಮಾಡ್ಕೊಳ್ಳಿ. ಪ್ರತಿ ವರ್ಷ ಕೊಡ್ತಾರೆ ಇದನ್ನ, World Press Photo of the Year ಅನ್ನುವಂಥ ಅವಾರ್ಡ್. ಆಕ್ಚುಲಿ ಈ ವರ್ಷ ಇದು ಮೊಹಮ್ಮದ್ ಸಲೀಂ ಅವರಿಗೆ ಸಿಕ್ತು. ಈ ಫೋಟೋದ ಬಗ್ಗೆ ಹೇಳೋದಾದ್ರೆ, ಈ ಫೋಟೋ ಇದೆಯಲ್ಲ, ಇದು ಪ್ಯಾಲೆಸ್ಟೈನ್ ಮಹಿಳೆಗೆ ಸಂಬಂಧಿಸಿದ್ದು. ಪ್ಯಾಲೆಸ್ಟೈನ್ ಮಹಿಳೆಗೆ ಸಂಬಂಧಿಸಿದ್ದು ಏನ್ ಕೇಳಿದ್ರೆ, ಪ್ಯಾಲೆಸ್ಟೈನ್ ಮಹಿಳೆಯೊಬ್ಬಳು ಮಗುವನ್ನು ರಕ್ಷಿಸುವ ಸಲುವಾಗಿ ರಕ್ಷಿಸುವ ಸಲುವಾಗಿ ತನ್ನ ಎದೆಗೆ ಒತ್ತಿಕೊಂಡಿರುವಂಥ ದೃಶ್ಯ ಅಥವಾ ರಕ್ಷಿಸುವ ಸಲುವಾಗಿ ಹಿಡಿದಿಟ್ಟುಕೊಂಡಿರುವ ದೃಶ್ಯ, ಹಿಡಿದಿಟ್ಟುಕೊಂಡಿರುವಂಥ ದೃಶ್ಯ. ಈ ದೃಶ್ಯಕ್ಕೆ, ಈ ಫೋಟೋಗೆ 2024ನೇ ಸಾಲಿನ World Press Photo of the Year award ಸಿಕ್ತು. ಈ ಫೋಟೋವನ್ನು ತೆಗೆದಿದ್ದು ಯಾರು ಕೇಳಿದ್ರೆ Mohammed Saleem. Option C is the right answer. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೆಳಗಿನ ಯಾವ ಸ್ಥಳದಲ್ಲಿ 2550ನೇ ಭಗವಾನ್ ಮಹಾವೀರ ನಿರ್ವಾಣ ಮಹೋತ್ಸವವನ್ನು ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ ಮಂಟಪಂ. ಸೊ ಈ ಭಾರತ ಮಂಟಪಂ ಇದೆಯಲ್ಲ, ಇದು ನವದೆಹಲಿಯಲ್ಲಿ ಇರುವಂಥದ್ದು. ನವದೆಹಲಿಯಲ್ಲಿ ಇರುವಂಥದ್ದು ಭಾರತ ಮಂಟಪಂ. ಆಕ್ಚುಲಿ ಇದನ್ನ ಯಾವಾಗ ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ ಮಹಾವೀರ ಜಯಂತಿಯ ದಿನದಂದು. ಮಹಾವೀರ ಜಯಂತಿಯ ದಿನದಂದು ಉದ್ಘಾಟನೆ ಮಾಡಲಾಯಿತು. ಈ ಕೆಳಗಿನ ಯಾವ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ವಿರಾಟ್ ಕೊಹ್ಲಿಯ ಮೇಣದ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಜೈಪುರ. ಜೈಪುರದ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ. ಈ ಜೈಪುರ ಇದೆಯಲ್ಲ, ಇದು ರಾಜಸ್ಥಾನ್ ರಾಜ್ಯದಲ್ಲಿದೆ. ಸೊ ರಾಜಸ್ಥಾನ್ ರಾಜ್ಯದ ಜೈಪುರನಲ್ಲಿ ಇರುವಂತಹ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ವಿರಾಟ್ ಕೊಹ್ಲಿಯ ವ್ಯಾಕ್ಸ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಯಿತು. ಅಂತಾರಾಷ್ಟ್ರೀಯ ಮಾತೃ ಪೃಥ್ವಿ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 22. Option C is the right answer. ಅಂತಾರಾಷ್ಟ್ರೀಯ ಮಾತೃ ಪೃಥ್ವಿ ದಿವಸ, ಅಂತಾರಾಷ್ಟ್ರೀಯ ಮಾತೃ ಪೃಥ್ವಿ ದಿವಸ. ಇದರ ಥೀಮ್ ನೋಡಿ, ತುಂಬಾ ಚೆನ್ನಾಗಿತ್ತು ಈ ಸರಿಯ ಥೀಮ್. ಈ ಥೀಮ್ ಏನಿತ್ತು ಕೇಳಿದ್ರೆ planet versus plastic, planet versus plastic, ವಿಶ್ವ ವರ್ಸಸ್ ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಪ್ಲಾನೆಟ್ ಅನ್ನ ರಕ್ಷಣೆ ಮಾಡ್ಬೇಕಂದ್ರೆ ಪ್ಲಾಸ್ಟಿಕ್ ಅನ್ನ ಅತ್ಯಂತ ಕಡಿಮೆ ಬಳಕೆ ಮಾಡಬೇಕು. ಪ್ಲಾಸ್ಟಿಕ್ನ ಬಳಕೆ ಬ್ಯಾನ್ ಮಾಡಿದ್ರೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥ ಅಂಶವನ್ನು ಇಟ್ಕೊಂಡು ಈ ಒಂದು ಅಂತಾರಾಷ್ಟ್ರೀಯ ಮಾತೃ ಪೃಥ್ವಿ ದಿವಸವನ್ನು ಆಚರಣೆ ಮಾಡಲಾಯಿತು. ಇದು ಆಕ್ಚುಲಿ 1970ರಲ್ಲಿ ಶುರುವಾಗಿತ್ತು, 1970ಯಲ್ಲಿ. ವಿಶ್ವ ರಚನಾತ್ಮಕ ಮತ್ತು ನವಾಚಾರ ಡೇಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 21. Option D is the right answer. ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ತುಂಬಾ ಸಿಂಪಲ್ ಆಗಿತ್ತು ಇದರ ಥೀಮ್, ಇನ್ಸ್ಪೈರ್. ರಾಷ್ಟ್ರೀಯ ಸಿವಿಲ್ ಸೇವಾ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 21. Option D is the right answer. ಈ ವರ್ಷದ ಥೀಮ್ 2024 ಥೀಮ್ ಏನು ಕೇಳಿದ್ರೆ empowering citizens, empowering citizens, strengthening governance, ಸ್ಟ್ರೆಂಥನಿಂಗ್ ಗವರ್ನೆನ್ಸ್ ಅನ್ನೋದು ಈ ವರ್ಷದ ಒಂದು ಥೀಮ್ ಆಗಿತ್ತು. ಈ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇದೆ. 2024ನೇ ಸಾಲಿನ ಯಾವ ದೇಶದಲ್ಲಿ ಜ್ವಾಲಾಮುಖಿ ಮೌಂಟ್ ರುವಾಂಕ ವಿಸ್ಫೋಟವಾಯಿತು? Very very important current affairs ಇದು. ಜ್ವಾಲಾಮುಖಿ ಹೆಸರು ಮೌಂಟ್ ರುವಾಂಕ. ಸೊ ಯಾವ ದೇಶದಲ್ಲಿ ವಿಸ್ಫೋಟ ಆಯಿತು? ಆಪ್ಷನ್ಸ್ ಈ ರೀತಿ ಇದೆ: ಅಫ್ಘಾನಿಸ್ತಾನ್, ಜಪಾನ್, ಬ್ರೆಜಿಲ್, ಇಂಡೋನೇಷ್ಯಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.